ಶ್ರೀ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ತಮ್ಮ ಗುರುಗಳಾಗಿರುವಂತಹ ಶ್ರೀ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ವಿಶೇಷವಾಗಿರುವಂತಹ ಆ ಪಾದುಕಾರಾಧನೆಯನ್ನು ಮಾಡಿದ್ದಾರೆ.
ಕಾಶಿಗೆ ಹೊರಡ್ತೀನಿ ಅಂತ ಹೊರಟ್ರೆ ಕಂಪಲಿಯಲ್ಲಿ ಬಂದು ನಾನೇ ಇಲ್ಲಿ ದರ್ಶನ ಕೊಡ್ತೇನೆ ನಿಮಗೆ ಅಂತ ಹೇಳಿ ಅಲ್ಲಿಯೇ ನೀವು ಇರ್ರಿ ಅಂತ ಹೇಳಿ ಸ್ನಾನ ಮಾಡಿ ಅಲ್ಲಿಯೇ ಇರ್ತಕ್ಕಂಥದ್ದು ಅದು ರಘುನಾಥ ತೀರ್ಥರಿಗೆ ಒಲಿದಿರ್ತಕ್ಕಂಥದ್ದು. ಆಗಿ ಸತ್ಯಬೋಧ ತೀರ್ಥರಿಗೆ ಅನುಗ್ರಹವನ್ನ ಮಾಡಿದ್ದಾನೆ ಅಂತ ಕೇಳ್ತೇವೆ ನಾವು. ಸತ್ಯಬೋಧ ತೀರ್ಥರು ಕೂಡ ಮತ್ತೆ ಗಂಗಾ ಸ್ನಾನಕ್ಕೆ ಹೊರಡಬೇಕು ಅಂತ ಹೊರಡ್ತಾರೆ. ಸತ್ಯಪ್ರಿಯ ತೀರ್ಥರು ಹೇಳ್ತಾರಂತೆ, ಮುಂದೆ ಹೋಗ್ತೀರಿ ನೀವು ಅಂತ ಹೇಳಿಬಿಟ್ರೆ ಅಷ್ಟೇ. ಆದರೆ ಸತ್ಯಬೋಧ ತೀರ್ಥರಿಗೆ ಸ್ವಲ್ಪ ವಯಸ್ಸಾದಾಗ ಹೋಗ್ಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಆದರೆ ಗಂಗಾದೇವಿ ನಾನೇ ಇಲ್ಲಿ ಬರ್ತೇನೆ, ನೀವು ಪಾಠ ಪ್ರವಚನ ಮಾಡ್ಕೊಂಡಿರ್ರಿ ಅಂತ ಹೇಳಿ ಸವಣೂರಿಗೆ ಇವತ್ತಿಗೂ ಕೂಡ ಒಂದು ಹತ್ತಿ ಮರ ಇದೆ ಅಲ್ಲಿ, ಅದರಿಂದ ಹನಿ ಹನಿಯಾಗಿ ಬಂದಿರತಕ್ಕಂಥದ್ದು ಇವತ್ತಿಗೆ ಅದು ವಿಷ್ಣು ತೀರ್ಥ ಅಂತ ಕರೆಸ್ಕೊಳ್ಳುತ್ತೆ. ನೋಡಿ, ಮೊದಲಿಗೆ ಯಾವುದೋ ಒಂದು ಸರೋವರ ಇದ್ದಿದ್ದನ್ನ, ಬಾವಿ ಇದ್ದಿದ್ದನ್ನ ವಿಷ್ಣು ತೀರ್ಥ ಅಂತ ಆಯ್ತು ಅಂತ ಹೇಳ್ತೀವಿ ನಾವು. ಅಂದ್ರೆ ಆ ವಿಷ್ಣುವಿನ ವಿಷ್ಣು ಪದಿ ಬಂದಿರತಕ್ಕಂತಹ ಸ್ಥಳ, ಅದಕ್ಕೋಸ್ಕರ ವಿಷ್ಣು ಪದ ಆಯ್ತು ಅಂತ. ಅದೇ ರೀತಿಯಾಗಿ ಸತ್ಯಸಂಧ ತೀರ್ಥ ಶ್ರೀಪಾದಗಳು ಬರೆದಿರ್ತಕ್ಕಂಥದ್ದು ಸಾಕ್ಷಾತ್ತಾಗಿ ಬಂದು ಮೂರ್ತಿ ಮತ್ತಾಗಿ ಬಂದು ಇಸ್ಕೊಳ್ತಾಳೆ ಅಂತಂದ್ರೆ ಏನ್ ಗಂಗಾದೇವಿ ಸಾಕ್ಷಾತ್ತಾಗಿ ಪರಮಾತ್ಮನ ಪಾದಸ್ಪರ್ಶವನ್ನ ಮಾಡಿರ್ತಕ್ಕಂಥದ್ದು. ನಾವೆಲ್ಲ ಬರೇ ಕೆಲವರು ವಿಷ್ಣುವನ್ನ ಸರ್ವೋತ್ತಮ ಅಂತ ವಿಷ್ಣುವನ ಸ್ತೋತ್ರ ಮಾಡ್ತಾರೆ, ಇನ್ ಕೆಲವರು ಬ್ರಹ್ಮದೇವರನ್ನಷ್ಟೇ ಸ್ತೋತ್ರ ಮಾಡ್ತಾರೆ, ಇನ್ನೊವ್ರನ್ನ ಬಿಟ್ಟು ಬಿಡ್ತಾರೆ, ಕೆಲವರು ರುದ್ರದೇವರ ಸ್ತೋತ್ರ ಮಾಡ್ತಾರೆ. ಮೂರೂ ದೇವತೆಗಳ ಸಂಬಂಧ ಉಳ್ತಕ್ಕಂಥವಳು ಯಾರು ಅಂತಂದ್ರೆ ಗಂಗಾದೇವಿ ಮಾತ್ರ. ಯಾಕಂದ್ರೆ ಪರಮಾತ್ಮನ ಆ ಪಾದ ಆ ಉಗುರಿನಿಂದ ತಾಕಿದ್ದಕ್ಕೋಸ್ಕರನೇ ಬಂದದ್ದು, ತ್ರಿವಿಕ್ರಮ ರೂಪಿ ಪರಮಾತ್ಮನಿಂದಾಗಿ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಬ್ರಹ್ಮದೇವರು ಅದೇ ನೀರನ್ನು ತೆಗೆದುಕೊಂಡು ಅಭಿಷೇಕ ಮಾಡಿದರು, ಅದೇ ನೀರನ್ನೇ ಜಟೆಯ ಮೇಲೆ ಇಟ್ಟುಕೊಂಡು ಇವತ್ತಿಗೂ ಕೂಡ ನಮಗೆಲ್ಲ ಕಳಿಸ್ತಾ ಇರೋರು ರುದ್ರದೇವರು. ಅಂದಮೇಲೆ ಮೂರು ದೇವತೆಗಳ ತ್ರಿಮೂರ್ತಿಗಳ ಸಂಬಂಧ ಉಳಿತಕ್ಕಂಥ ಮಹಾನುಭಾವಳು ಆ ಗಂಗಾದೇವಿ. ಅವಳನ್ನ ಪ್ರತ್ಯಕ್ಷೀಕರಿಸಿಕೊಂಡು ನಮ್ಮೆಲ್ಲರಿಗೂ ಕೂಡ ಅನುಗ್ರಹ ಮಾಡಿರ್ತಕ್ಕಂತಹ ಮಹಾನುಭಾವರು ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಅಂತ ನಾವು ಕೇಳ್ತಾ ಇದ್ದೇವೆ. ಸತ್ಯಸಂಧ ಸತ್ಯಧರ್ಮ ತೀರ್ಥರಿಗೆ ಅನುಗ್ರಹವನ್ನ ಮಾಡಿದ್ದಾರೆ. ಸತ್ಯ ಸಂಕಲ್ಪ ತೀರ್ಥರು ಇವತ್ತಿಗೂ ಕೂಡ ಸತ್ಯಸಂಕಲ್ಪ ತೀರ್ಥರ ವೃಂದಾವನದ ಹತ್ತಿರ ಎಷ್ಟೇ ವರಸರಿ ನೀವು ಮೈಸೂರಿನಲ್ಲಿ ಎಷ್ಟೇ ವರಸರಿ ನೀವು ಮತ್ತೆ ಹಸಿಯಾಗತ್ತೆ. ಗಂಗಾದೇವಿ ಅಷ್ಟು ವಿಶೇಷವಾಗಿ ಅಲ್ಲಿ ಸನ್ನಿಹಿತಳಾಗಿದ್ದಾಳೆ ಅಂತ ನಾವು ಕೇಳ್ತಾ ಇದ್ದೇವೆ. ಹೀಗೆ ಎಲ್ಲ ಮಹಾನುಭಾವರ ಮೇಲೂ ಕೂಡ ಅನುಗ್ರಹವನ್ನ ಮಾಡಬೇಕು ಅಂತಾನೆ ಗಂಗಾದೇವಿ ಒಲಿದಿರ್ತಕ್ಕಂಥದ್ದು. ದ್ರಷ್ಟ ಗಂಗಾ ಶಾಸಿತಂ ದ್ವಾರಕೀಲಂ. ಇನ್ನು 5 ನಿಮಿಷ ಮುಗಿಸ್ಬಿಡ್ತೀನಿ, ಸಮಯ ಆಗಿದೆ. ನಾವೇನಂದ್ರೆ ಊಟಕ್ಕೆ ಬಂದೇವು ನಾವು ಅಂತೀವಲ್ಲ, ಹಂಗಿದ್ದಂಗೆ ಕೊನೆಗೆ ಬಂದಿರತಕ್ಕಂತಹದ್ದು ಅಷ್ಟೇ ನಾವು. ಆದರೆ ಸತ್ಯಸಂಧೀರ್ಥ ಶ್ರೀಪಾದರ ಮಹಿಮೆಯನ್ನು ಹೇಳಿದ್ರೆ ನಮಗೊಂದು ಸೌಭಾಗ್ಯ ಅನ್ನೋ ಕಾರಣ ಕೇಳ್ತಾ ಇದ್ದೇನಷ್ಟೇ. ಶಾಸಿತಂ ದ್ವಾರಕೀಲಂ. ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಗೆ ಯಾರೇ ಜ್ಞಾನಿಗಳು ಬಂದರೂ ಕೂಡ ಮರ್ಯಾದೆಯನ್ನು ಮಾಡ್ತಕ್ಕಂತಹದ್ದು ಅಲ್ಲಿರ್ತಕ್ಕಂತಹ ಮಹಾಂತರ ಜ್ಞಾನಿಗಳ, ಅಲ್ಲಿರ್ತಕ್ಕಂತಹ ಯಾರು ಅಧಿಕಾರಿಗಳವರ ಒಂದು ಕರ್ತವ್ಯ. ಸತ್ಯ ಸಂತತೀರ್ಥ ಶ್ರೀಪಾದಂಗಳವರು ಯಾವಾಗ ಗಯಾಕ್ಕೆ ಹೋಗಿದ್ರು, ವಿಶೇಷವಾಗಿ ಗಯಾವಾಡರೆಲ್ಲರೂ ಕೂಡ ಉತ್ತರಾದಿ ಮಠದ ಶಿಷ್ಯರೇ. ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರಿಂದ ವೈಷ್ಣವ ದೀಕ್ಷೆಯನ್ನು ಸ್ವೀಕಾರ ಮಾಡಿಕೊಂಡು ವೈಷ್ಣವರೇ ಆಗಿದ್ದರವರು, ಬ್ರಾಹ್ಮಣರೇ ಹೌದು. ಆದರೂ ಕೂಡ ಆ ಕಡೆ ಈ ಕಡೆ ಸ್ವಲ್ಪ ಇರ್ತಕ್ಕಂತಹ ಸಂದರ್ಭದಲ್ಲಿ ವಿದ್ಯಾಧೀಶ ತೀರ್ಥ ಸ್ವಾಮಿಗಳು ಅವರು ದೀಕ್ಷೆಯನ್ನ ಕೊಟ್ಟು ಮತ್ತೆ ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ತತ್ವಮುದ್ರಾಧಾರಣಗಳನ್ನು ಮಾಡಿಸಿ ಎಲ್ಲ ರೀತಿಯಲ್ಲಿಯೂ ಕೂಡ ಅನುಗ್ರಹ ಮಾಡಿದವರು. ಸ್ವಲ್ಪ ದಿನ ಆದ್ಮೇಲೆ ಮರೆತು ಬಿಟ್ಟಿತ್ತು. ಬಹಳ ದಿನ ಆದ್ಮೇಲೆ ಯಾಕೆ ಹೇಳ್ರಿ, ಉಪನ್ಯಾಸ ಹೇಳಿದ್ದನ್ನೇ ಹೇಳಿಸ್ತಿರ್ತಾರೆ, ಭಾಗವತ ಹೇಳಿದ್ದನ್ನೇ ಹೇಳಿಸ್ತಾರೆ. ಏನ್ರಿ ಪ್ರತಿ ಸರಿ ಭಾಗವತ ಪರಷ್ಟಪತಿ ಕೇಳೋದು ಅಂತ ವಿಚಾರ ಮಾಡ್ರಿ. ಸ್ವಲ್ಪ ದಿನ ಆಯಿತು ಅಂದ್ರೆ ಮರೆತು ಹೋಗ್ಬಿಡತ್ತೆ ಅನ್ಲಿಕ್ಕೆ ಸಾಕ್ಷಿ ಅದು. ಅಂದ್ರೆ ಪ್ರತಿ ವರ್ಷ ಭಾಗವತ ಕೇಳಿದ್ರೇನೆ ನಮಗೆ ಪರಮಾತ್ಮ ವಿಷ್ಣು ಸರ್ವೋತ್ತಮ ಹರಿ ಸರ್ವೋತ್ತಮ ಅಂತ ನಾವು ತಿಳ್ಕೊಳ್ಳಿಕ್ ಸಾಧ್ಯ ಇಲ್ಲ. ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ಕಾಲು ಕೊಟ್ಟವನ್ ಪರಮಾತ್ಮ. ಕ್ಷಣ ಕ್ಷಣಕ್ಕೂ ಸ್ಮರಿಸ್ತೀವನ್ರಿ ನಾವು. ಇವತ್ತು ಕೇಳಬೇಕಾದ್ರೆ ಅಷ್ಟೇ ಇರುತ್ತೆ, ಎರಡನೇ ಕ್ಷಣಕ್ಕೆ ನಾನ್ ಮಾಡಿದೆ ಅಂತ ಹೇಳ್ಕೊಂಡ್ಬಿಡ್ತೀವಿ ಅಷ್ಟೇ. ಅಂದ ಮೇಲೆ ಅಂತಹ ನಾವು ಪ್ರತಿ ವರ್ಷ ನಾವು ಭಾಗವತ ಕೇಳಿದ್ರೂ ಮರ್ತೋಗತ್ತೆ. ಅಂತಹದ್ದು ಆ ಪರಮಾತ್ಮನ ನಾಮಸ್ಮರಣೆ ಕ್ಷಣ ಕ್ಷಣಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ವಿದ್ಯಾಧೀಶ ಸ್ವಾಮಿಗಳು ಹೋಗಿ ಬಂದ ಮೇಲೆ ಸ್ವಲ್ಪ ಅಲ್ಲಿಯ ಸಂಪರ್ಕ ಕಡಿದು ಬಿಟ್ಟಿತ್ತು. ಹೋಗಿದ್ದಾರೆ, ಬೇಕಾದಷ್ಟು ಜನ ಹೋಗಿದ್ದಾರೆ. ಸತ್ಯನಾಥರು ಹೋಗಿದ್ದಾರೆ ಎಂಬ ಇತಿಹಾಸ ಇದೆ, ಸತ್ಯಾಭಿನವರು ಹೋಗಿದ್ದಾರೆ ಎಂಬ ಇತಿಹಾಸ ಇದೆ. ಆದರೆ ಇಷ್ಟು ವೈಭವದಿಂದ ಹೋದವರಲ್ಲ ಅವರು. ಹೋದರು ದರ್ಶನ ಮಾಡಿ ಬಂದ್ಬಿಟ್ರಷ್ಟೇ. ಆದರೆ ಸತ್ಯಸಂಧರ ಹಂಗಲ್ಲ, ವೈಭವದಿಂದಲೇ ಹೋಗಬೇಕು ಅಂತ ಹೇಳಿ ಮೂಲರಾಮದೇವರನ್ನ ಕರೆದುಕೊಂಡು ಅಲ್ಲೇ ಪೂಜೆ ಆಗ್ಬೇಕು, ಅದೊಂದು ಮಠದ ಸಂಪ್ರದಾಯ ಅಂತ ಹೇಳಿ ಅಲ್ಲಿ ಪೂಜೆಗೆ ಹೋದ್ರೆ ದರ್ಶನಕ್ಕೆ ಬಿಡ್ಲಿಲ್ಲ. ಆ ಸಂದರ್ಭದಲ್ಲಿ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಹೇಳಿದ್ರಂತೆ, ನೀವೆಲ್ಲರೂ ಕೂಡ ವಿದ್ಯಾಧೀಶರಿಗೆ ಮಾಡ್ತಕ್ಕಂತಹ ಅವಮಾನ ಇದು, ನಮಗೇನು ಅವಮಾನ ಅಲ್ಲ ಇದು. ಯಾಕಂದ್ರೆ ಇದು ಶ್ರೀಮಠಕ್ಕೆ ಮತ್ತು ಶ್ರೀಮಠದಿಂದ ದೀಕ್ಷೆ ತೆಗೆದುಕೊಂಡವರು ನೀವು, ಅವರ ಶಿಷ್ಯರಾಗಿರ್ತಕ್ಕಂತಹ ವ್ಯಕ್ತಿಗಳು ನಡ್ಕೊಳ್ತೇವೆ ಅಂತ ನೀವು ಹೇಳಿದ್ದೀರಿ, ಅದನ್ನ ಬಿಟ್ಟು ನೀವು ಹೋಗ್ತಾ ಇದ್ದೀರಿ. ಈ ಪೀಠದಲ್ಲಿ ಬಂದ ಗುರುಗಳಿಗೆ ಮರ್ಯಾದೆಯನ್ನು ಕೊಡ್ತಾ ಇಲ್ಲ ಅಂತಂದ್ರೆ ಅದು ಹಂಸನಾಮಕ ಪರಮಾತ್ಮನಿಗೆ ಮಾಡಿದ ಅವಮಾನದ ನನಗೇನಲ್ಲ, ನಾನು ಹೋಗ್ತೇನೆ ಅಂತ ಹೇಳಿ ಅವರೊಂದು ರಾಮಗಯ ಅಂತ ಮಾಡಿಬಿಟ್ರಂತೆ. ನೋಡ್ರಿ, ಜ್ಞಾನಿಗಳು ವ್ಯತ್ಯಾಸ ಮಾಡಿದ್ರೆ ಇರೋದಕ್ಕೆ ಮಹತ್ವನೇ ಹೋಗ್ಬಿಡತ್ತೆ. ಹಂಗೆ ಅವರೊಂದು ರಾಮಗಯ ಅಂತ ಪ್ರತ್ಯೇಕ ಆ ನದಿ ಏನ್ ಫಲ್ಗು ನದಿ ಹರಿಯತ್ತೆ ಆ ಕಡೆ ದಂಡೆಗೆ ಮಾಡಿ ಅಲ್ಲೊಂದು ರಾಮಗಯ, ಇಲ್ಲಿ ರಾಮಕ್ಷೇತ್ರ ಇದೆ, ಇಲ್ಲೇ ನೀವು ಪಿಂಡ ಪ್ರದಾನ ಮಾಡ್ರಿ ಅಂತ. ಜನ ಅಲ್ಲೇ ಜಾಸ್ತಿ ಶುರು ಮಾಡ್ಬಿಟ್ರು ಪಿಂಡ ಪ್ರದಾನ ಮಾಡ್ಲಿಕ್ಕೆ. ಇಲ್ಲೆಲ್ಲ ಗಯಾ ವಿಷ್ಣುಪಾದ ಅಷ್ಟೇ ಇದೆ, ಅಲ್ಲಿ ಸಾಕ್ಷಾತ್ 28 ಮೂರ್ತಿಗಳಿವೆ, ಸಾಕ್ಷಾತ್ತಾಗಿ ಸನ್ನಿಧಾನ ಇದೆ, ಅಲ್ಲಿ ನಾವು ಶ್ರಾದ್ದಾದಿಗಳನ್ನ ಮಾಡ್ತೇವೆ ಅಂತ ಎಲ್ಲರೂ ಅಲ್ಲಿ ಹೋಗ್ಲಿಕ್ಕೆ ಶುರು ಮಾಡ್ಬಿಟ್ರು. ಗಯಾವಾಡ್ರು ಬಂದ್ರಂತೆ ಮತ್ತೆ ಮತ್ತೆ ಹಿಂಗಾಗ್ತಾ ಇದೆ, ದಯಮಾಡಿ ನೀವು ಅನುಗ್ರಹ ಮಾಡ್ಬೇಕು ನಮಗೆ, ನಮ್ಮ ಹತ್ರ ಜನ ಕಡಿಮೆ ಆಗ್ಬಿಟ್ರಲ್ಲ, ಅದಕ್ಕೆ ಬರ್ಬೇಕು ನೀವು ಅಂತ ಹೇಳಿದ್ರೆ ಅವಶ್ಯವಾಗಿ ಬರ್ತೇವೆ, ಆದ್ರೆ ಇದನ್ನು ನೀವು ತಪ್ಪು ಅಂತ ಒಪ್ಕೊಳ್ಬೇಕು ಅಂತ ದಾಖಲಿಸಿದ್ದಾರೆ. ಇದನ್ನು ಅವರು ಇದನ್ನು ಒಪ್ಕೊಳ್ತಾರೆ, ನಮ್ಮ ಹಿರಿಯರು ಹಿಂಗ್ ಮಾಡಿದ್ರು, ಅದನ್ನ ನಾವು ಮಾಡೋದಿಲ್ಲ ಅಂತ ಇವತ್ತಿಗೂ ಹೇಳ್ತಾರೆ. ಅಂದಮೇಲೆ ಕೆಲವರು ಹಿಂಗಿರತ್ರಿ, ತಪ್ಪು ಮಾಡೋದು ಹಿರಿಯರು ಮಾಡಿರ್ಬೋದು, ಅದನ್ನ ಈ ಕಥೆ ಹೇಳಿದ್ರೆ ನಮ್ಮ ಹಿರಿಯರು ಹಂಗೆ ಮಾಡೇ ಇಲ್ಲ ಅಂತ ಹೇಳ್ಬಿಡ್ತಿರ್ತಾರೆ ಕೆಲವರು. ತಪ್ಪು ಒಪ್ಕೊಳ್ಳಿಕ್ಕೆ ಅಂತ ತೊಂದರೆ ಇದೆ ಹೇಳ್ರಿ, ಒಪ್ಕೊಳ್ಳಿಕ್ಕೆ ಅಂತ ತೊಂದರೆ ಇಲ್ಲ, ಅದನ್ನ ತಿದ್ಕೊಂಡಿದ್ದೇವೆ, ಅದರಿಂದ ಮತ್ತೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇಲ್ಲಲ್ಲ, ಅದನ್ನೇ ಹೇಳ್ತಾ ಇಲ್ಲ, ಹಂಗೆ ವಿಚಾರ ಮಾಡ್ರಿ. ಆದ್ದರಿಂದ ಗಯಾವಾಡದ ಇವತ್ತಿಗೂ ಕೂಡ ಶ್ರೀಮಠಕ್ಕೆ ವಿಶೇಷವಾದ ಮರ್ಯಾದೆ ಎಂಬತಕ್ಕಂತಹದ್ದು ಅಲ್ಲಿ ಸಿಗ್ತಾ ಇದೆ ಅಂತ ಸತ್ಯಸಂಧ ಶ್ರೀಪಾದಗಳು ಸಿಗ್ತಾ ಇರೋದು ಅಂತಹ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಮ್ಮ ಮಹಾಸ್ವಾಮಿಗಳಲ್ಲಿ ಹೋದ್ರೆ ನಿಜವಾಗಲೂ ನಾವು ಯಾರೂ ಅಷ್ಟು ಮರ್ಯಾದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಾಮಿಗಳು ಭೂಮಿಗೆ ಹೆಜ್ಜೆನೇ ಇಡಲ್ಲ ಅಲ್ಲಿ ಹೋದ್ರೆ, ಮಠದ ಒಳಗೆ ಹೋಗೋ ತನಕ ಭೂಮಿಯಲ್ಲಿ ಹೆಜ್ಜೆ ಇಡಲ್ಲ. ಮಠದಿಂದ ಹೊರಗೆ ಹೋಗ್ಬೇಕಂದ್ರೆ ಅವರಾಗೆ ನಾನು ಮಡಿಲಿದ್ದೀನಿ ಮುಟ್ಟಬೇಡ್ರಿ ಅಂತ ಹೇಳ್ಬೇಕು ಸ್ವಾಮಿಗಳು. ಮಡಿಲಿದ್ದೀನಿ ಮುಟ್ಟಬೇಡ್ರಿ ಅಂದ್ರೆ ಅವ್ರು ನಡ್ಕೊಂಡು ಹೋಗ್ಲಿಕ್ಕೆ ಬಿಡ್ತಾರೆ. ಇಲ್ಲ ಅಂದ್ರೆ ಹೊರಗೆ ಹೋಗ್ಬೇಕು ಅಂದ್ರೆ ಸಂಪೂರ್ಣ ಅವರ ಮೇನೆಯಲ್ಲೇ ಕರ್ಕೊಂಡು ಹೋಗೋದು, ಪಲ್ಲಕ್ಕಿಯಲ್ಲೇ ಕರ್ಕೊಂಡು ಹೋಗೋದು, ಎಷ್ಟು ಬೇಕಾದ್ದಿಲ್ಲ. ಇಲ್ಲಿಂದ ಪಕ್ಕದ ಮನೆ ಇರಲಿ, ಆ ಪಕ್ಕದ ಮನೆಗೆ ಇಲ್ಲಿಂದ ನೀವು ನಡ್ಕೊಂಡು ಬರೋ ಹಂಗಿಲ್ಲ. ಅಂದ್ರೆ ವಿಚಾರ ಮಾಡಿ ನೋಡ್ರಿ, ಒಬ್ಬ ಆ ಪೀಠಕ್ಕೆ ಮರ್ಯಾದೆಯನ್ನು ಎಷ್ಟು ಕೊಡಬೇಕು ನಾವು ಅಂತ ತಿಳ್ಕೊಳ್ರಿ. ಒಂದು ಸರಿ ಮತ್ತೆ ಮೊನ್ನೆ ಆಗಿರ್ತಕ್ಕಂಥ ಘಟನೆ ಹೇಳ್ತೀನಿ, ನಿಜವಾಗ್ಲೂ ಆಶ್ಚರ್ಯ ಅನ್ಸುತ್ತೆ. ಮಾಹುಲೆ ಆಚಾರ್ಯರು ಅಲ್ಲಿ ಮುಂಬೈಯಲ್ಲಿ ಇತ್ತು, ಮುಂಬೈಲಿ ಚಾತುರ್ಮಾಸ್ಯ ಇತ್ತು, ನಿಮಗೆಲ್ಲ ಗೊತ್ತು.
ಅಂಗಾರ ಇದೆ ಅಲ್ಲಿ.
ಉಪಾಕ್ರಮದ ಸಂದರ್ಭ, ಉಪಾಕ್ರಮಕ್ಕೆ ಸ್ವಾಮಿಗಳು ಬರಬೇಕಾಗಿತ್ತು. ಅಂದ್ರೆ ಉಪಾಕ್ರಮ ಸಂದರ್ಭದಲ್ಲಿ ಕೊನೆಗೆ ಉಪದೇಶ ಮಾಡ್ತಾರೆ ಸ್ವಾಮಿಗಳು, ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೂ ಕೂಡ. ಆ ಉಪದೇಶವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಸ್ವಾಮಿಗಳನ್ನು ಕರ್ಕೊಂಡ್ ಬರ್ಬೇಕಾಗಿತ್ತು. ಸ್ವಾಮಿಗಳು ವಿದ್ಯಾಪೀಠದಲ್ಲಿ ಇದ್ರು, ಗೊತ್ತಿರ್ಬೇಕು ನಿಮ್ಗೆ. ವಿದ್ಯಾಪೀಠ ದೂರ ಇದೆ, ಇದೊಂದು ಎಲ್ಲಿ ನಾವು ಉಪಕ್ರಮ ಮಾಡ್ಕೊಂಡಿದ್ದೆ ಆ ಸ್ಥಳ ಸ್ವಲ್ಪ ದೂರ, ಅಂದ್ರೆ ಇಲ್ಲಿಂದ ಆ ಮನೆ ಆದಷ್ಟು ಆಗತ್ತೆ. ಸ್ವಾಮಿಗಳನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು. ಸ್ವಾಮಿಗಳು ಬರ್ತಾರಪ್ಪ ಕೇಳು ಅಂತ ಹೇಳಿದ್ರು. ಒಬ್ಬ ಶಿಷ್ಯ ಹೋದ, ಕರ್ಕೊಂಬರ್ಲಿಕ್ಕೆ ಹೋದ, ಬರ್ತಾರಂತೆ ಅಂತ ಇಷ್ಟು ಹೇಳ್ಬಿಟ್ಟ. ಸ್ವಾಮಿಗಳು ಬರ್ತಾರಂತೆ ಅಂದ್ರೆ ಕರ್ಕೊಂಬರ್ಲಿಕ್ಕೆ ಹೋಗು ಅಂದ್ರೆ ಬರ್ತಾರಂತೆ ಅಂತ ಹೇಳ್ತೀಯಲ್ಲ ನೀನು ಅಂತ. ಅಂದ್ರೆ ಬರ್ತಾರಂತಂದ್ರೆ ಅವ್ರ ಜೊತೆಗೆ ಮಾಡಿ ಎಲ್ಲರೂ ಸೇರ್ಕೊಂಡ್ ಬರ್ರಿ ಅಂತ ಅರ್ಥ ಅದಕ್ಕೆ, ಹೊರತು ಒಬ್ಬರೇ ಬರೋದು ಅಂತ ಅರ್ಥ ಅಲ್ಲ. ಅವ್ರೊಬ್ಬರೇ ಬರ್ಬೇಕು ನಡ್ಕೊಂಡು ನಿನ್ ಜೊತೆಗೆ ಅಲ್ಲ, ಅವ್ರ ಜೊತೆಗೆ ಒಂದ್ 50 ಜನ ಇರ್ಬೇಕು ಜೊತೆಗಲ್ಲಿ, ಅಂದ್ರೇನೆ ಅದು ಬರ್ಬೇಕು ಅವ್ರು ಬಂದಂತ ಅರ್ಥ, ಹೊರತು ಒಬ್ಬರೇ ಬರಬಾರ್ದವರು, ಎಲ್ಲಾರು ಸೇರ್ಕೊಂಡ್ ಬರ್ರಿ ಅಂತ ಹೇಳಿ ಕಳಿಸಿದ್ರು. ಮತ್ತೆ ಅಂದ್ರೆ ಅಭಿಪ್ರಾಯ ಹೇಳ್ತಾ ಇರೋದು, ನಾವು ಕೊಡೋ ಮರ್ಯಾದೆ ಎಷ್ಟಿದೆ ಅಂತಂದ್ರೆ, ಅವ್ರು ಇನ್ನೊಂದು ಮಾತು ಹೇಳ್ತಾ ಇದ್ರು. ಅವರ ತಂದೆಯವರು ಇದ್ದಾಗ ಮತ್ತೆ ಮಠದ ರಾಯಸ ಪತ್ರಗಳು ಬರ್ತಿತ್ತಂತೆ. ಹೆಂಗಿತ್ತು ಹಳೆ ಕಾಲಕ್ಕೆ ಅಂತಂದ್ರೆ, ಮಠಕ್ಕೆ ರಾಯಸ ಪತ್ರ ಬಂದಿದೆ ಅಂತ ಆದ್ರೆ ಸಾಕು, ಪೋಸ್ಟ್ನಲ್ಲಿ ಬರ್ತಾ ಇರತ್ರಿ. ಅವನ್ ಕೊಟ್ಟ ಮೇಲೆ, ಅವನ್ ಕೊಡಬೇಕಾದ್ರಲ್ಲ, ಅವನ್ ಕೈಯಲ್ಲಿ ಕೊಟ್ಟ ಮೇಲೆ ಅದನ್ನ ಬೆಳ್ಳಿ ತಟ್ಟೆಯಲ್ಲಿ ಇಟ್ಟು ತಲೆ ಮೇಲೆ ಹಿಡ್ಕೊಂಡು ಮನೆಯೊಳಗೆ ದೇವ್ರ ಮನೆ ತಂದಿಡ್ಬೇಕು.
ತಂದಿಟ್ಟು ಅಂದ್ರೆ ಸ್ವಾಮಿಗಳೇ ಆಜ್ಞೆ ಮಾಡಿದ್ದಾರೆ ಅಂತ ಅರ್ಥ ರಾಯಸಪತ್ರ ಅಂದ್ರೆ. ತಂದಿಟ್ಟು ಆಮೇಲೆ ಅದನ್ನು ಓದಿ ಗುರುಗಳಿಗೆ ಸಮರ್ಪಣೆ ಮಾಡೋದು, ಅವ್ರೇನು ಆಜ್ಞೆ ಮಾಡಿದ್ರೆ ಅದನ್ನು ಕೇಳೋದು ಅಂತ ಹಿಂಗಿರ್ತಿತ್ತಂತೆ. ಅಂದ್ರೆ ಅಷ್ಟು ರೀತಿಯಲ್ಲಿ ಆ ಗುರುಗಳ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವನ್ನು ನಾವು ಪಡೀಬೇಕು, ಅಷ್ಟು ಮರ್ಯಾದೆಯನ್ನು ಕೊಡಬೇಕು. ಇವತ್ತಿಗೂ ನಾವು ಆ ಮರ್ಯಾದೆಯನ್ನ ಗಯಾ ಕ್ಷೇತ್ರದಲ್ಲಿ ನೋಡಬಹುದು ಅಂತ ನಾವು ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ನಾವು ಅವ್ರ ಜೊತೆಗೆ ಹೋಗುವಂತಹ ಸೌಭಾಗ್ಯ ನಮಗೆ ಸಿಕ್ಕಿದ್ದೇ ನಮ್ಮ ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊಳ್ಳೋದು. ಇನ್ನು ಉಷ್ಟಾ ಮುದ್ರಾ ಪಂಡರೀಶಸ್ಯ ದತ್ತ, ತಪ್ತ ಮುದ್ರಾಧಾರಣೆಯನ್ನ ಮಾಡಿಸ್ಕೊಳ್ಬೇಕು ಮಾಡಿಸ್ಕೊಳ್ಬಾರ್ದು ಅನ್ನೋ ಪ್ರಶ್ನೆಗೆ ಪರಮಾತ್ಮನೇ ಉತ್ತರ ಕೊಡ್ತಾನೆ. ನಾನೇ ಮಾಡಿಸ್ಕೊಂಡಿದ್ದೆ, ನೀವ್ಯಾರು ಅಂತ. ನಾವೆಲ್ಲ ಹೇಳ್ತಿರ್ತೀವಲ್ಲ, ನಾವ್ಯಾಕ್ರಿ ಎಂಜಲು ಬಳಿಬೇಕು, ಕೃಷ್ಣ ತೋರಿಸ್ದ, ನಾನು ಎಂಜಲು ಬಳಿ ತೋರಿಸ್ತೇನೆ ಅಂತ. ನಾನ್ಯಾಕಪ್ಪ ನೀ ಮತ್ತೆ ಬ್ರಾಹ್ಮಣರು ಪಾದಪೂಜೆಯನ್ನು ಮಾಡಬೇಕು, ನಾನು ಮಾಡಿ ತೋರಿಸ್ತೇನೆ ಅಂತ ಪರಮಾತ್ಮ ಅಂದ. ನಾರದರು ಒಮ್ಮೆ ಪರಮಾತ್ಮನ ಮನೆಗೆ ಹೋಗಿದ್ದಾರಂತೆ ದ್ವಾರಕಾಪಟ್ಟಣಕ್ಕೆ. 108, 1008, 16,108 ಮನೆಗಳು, ಎಲ್ಲ ಕಡೆ ಏನ್ ಮಾಡ್ತಾ ಇದ್ದಾನೆ ನೋಡ್ಕೊಂಡು ಬರ್ತೇನೆ ಅಂತ ಹೋದ್ರೆ 5-6 ಮನೆ ಆದ ಮೇಲೆ ಪರಮಾತ್ಮ ಪೂಜೆ ಮಾಡ್ತಾ ಇದ್ದಾನೆ. ನೀನ್ ಯಾರಿಗ್ ಪೂಜೆ ಮಾಡ್ತೀಯಪ್ಪ ಅಂತ ಕೇಳಿದ್ರಂತೆ. ಯಾಕಂದ್ರೆ ಪೂಜೆ ಎಲ್ಲಾರಿಂದ ತಗೊಳ್ಳೋವನೇ ನೀನು, ನೀನ್ ಯಾರಿಗ್ ಪೂಜೆ ಮಾಡ್ತೀಯಾ ಅಂತ. ಪರಮಾತ್ಮ ಒಂದು ಸಂಪುಷ್ಟ, ದೊಡ್ಡ ಸಂಪುಷ್ಟ ಇಟ್ಟಿದ್ನಂತೆ. ನಮ್ ನಮ್ ಮನೆಯಲ್ಲಿ ಒಂದೆರಡು ಶಾಲಿಗ್ರಾಮ ಇದ್ರೆ ಜಾಸ್ತಿ, ಅಥವಾ ಯಾರು ಕೊಟ್ರೆ ಇಸ್ಕೋತಿರ್ತೀವಿ ಅಂತದ್ದು ನಿನ್ ಮನೆಯಲ್ಲಿ ಎಷ್ಟಿದೆ ನೋಡ್ತೀನಿ ನಾನು ತೆಗಿ ಅಂತ ಹೇಳಿದ್ರಂತೆ. ತೆಗೆದ್ರೆ ಎಷ್ಟು ಶಾಲಿಗ್ರಾಮ? ಶಾಲಿಗ್ರಾಮ ಇಲ್ಲ, ಸಂಪುಷ್ಟ ತೆಗೆದ 10 ಅಳಗನ್ ಸಂಪುಷ್ಟ ಅದನ್ನು ತೆಗೆದ, ಅಳಗನ್ ಸಂಪುಷ್ಟ ಅದನ್ನು ತೆಗೆದ, ಸಂಪುಷ್ಟ ತೆಗಿತಾ ಇದ್ದಾನೆ, ತೆಗಿತಾ ಇದ್ದಾನೆ, ತೆಗಿತಾ ಇದ್ದಾನೆ, ಒಳಗೊಂದು ಸಣ್ಣ ಸಂಪುಷ್ಟ ಬಂತು. ಏನಿದೆ ಇದ್ರೊಳಗೆ? ಒಂದೇ ಶಾಲಿಗ್ರಾಮ ಇದೆ ಏನೋ ಅಂತ ಕೇಳಿದ್ರೆ ಶಾಲಿಗ್ರಾಮ ಇಲ್ಲ, ಗಿಲಿಗ್ರಾಮ ಇಲ್ಲ, ಏನಿದೆ ಒಳಗೆ ಅಂತ ತೆಗೆದು ನೋಡು ಅಂತ ಹೇಳಿದ್ರೆ, ರಾಜಸೂಯ ಯಾಗ ಮಾಡಿದಾಗ ಅದೇನು ಸಿಕ್ಕಾಪಟ್ಟೆ ಜನ ಬ್ರಾಹ್ಮಣರು ಬಂದು ಹೋಗಿದ್ರಲ್ಲ, ಅವರೆಲ್ಲ ಪಾದಧೂಳಿ ಅಂತ ತೆಗೆದಿಟ್ಟಿದ್ದೇನೆ ನಾನು ಅಂತ ಹೇಳ್ತಾನೆ. ಅಂದ್ರೆ ಪರಮಾತ್ಮ ವಿಚಾರ ಮಾಡ್ರಿ, ನಮ್ಮೆಲ್ಲರಿಗೂ ಅನುಗ್ರಹ ಮಾಡೋ ತೋರಿಸ್ತಾ ಇದ್ದಾನೆ, ಅವನೇ ಯಾಕ್ರಿ ಪೂಜೆ ಮಾಡಬೇಕು? ಅಂತಹ ಸ್ವಾಮಿ ಒಂದ್ ಸಣ್ಣ ಮೃತ್ತಿಕೆಯನ್ನು ಇಟ್ಟುಕೊಂಡ್ರೆ ಆ ಜ್ಞಾನಿಗಳ ಮೃತ್ತಿಕೆ ನಮಗೆ ಎಲ್ಲಾ ರೀತಿಯಾಗಿರ್ತಕ್ಕಂತಹ ಅನುಗ್ರಹವನ್ನು ಮಾಡುತ್ತೆ, ಅದನ್ನ ಪೂಜೆ ಮಾಡ್ರಿ ಅಂತ ಹೇಳ್ತಾನೆ ಪರಮಾತ್ಮ ಅಂತಂದ್ರೆ ಎಷ್ಟು ರೀತಿಯಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾನೆ. ಹಾಗೆ ಪರಮಾತ್ಮ ತೋರಿಸ್ತಾನಂತೆ, ಪಂಡರೀನಾಥ ತೋರಿಸ್ತಾನಂತೆ ಪರಮಾತ್ಮ, ನಾನೇ ಮುದ್ರೆ ತಗೋತೇನೆ ಮುದ್ರಾಧಾರಣೆಯನ್ನ ಅಂದ್ಮೇಲೆ ನೀವು ನಿಮ್ಮ ಗುರುಮಠದಿಂದ ಮುದ್ರೆ ತಗೊಳ್ಬೇಕು ಅಂತ ಸಂಪ್ರದಾಯ ಇಲ್ವಾ, ಮಾಡ್ಕೊಳ್ರಿ ಅದನ್ನ ಅಂತ ಹೇಳಿ ಪ್ರತಿ ವರ್ಷಕ್ಕೊಂದ್ಸರಿನಾರು ಮತ್ತೆ ಆ ಮುದ್ರೆಯನ್ನ ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾರೆ. ಸತ್ಯಧ್ಯಾನರು ಪಂಡರಪುರಕ್ಕೆ ಹೋದಾಗ ಚೆನ್ನಾಗಿ ತಿಕ್ಕಿ ನೋಡಿದ್ರಂತೆ, ಮುದ್ರೆ ಕಾಣಿಸ್ತು ಅಂತ ಹೇಳ್ತಾರೆ. ಇವತ್ತು ಅದು ಒಂದೆಲ್ಲ ಅಭಿಷೇಕ ಮಾಡಿ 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 ಎಲ್ಲ ಚಿಕ್ಕಿ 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 ಆಗ್ಬಿಟ್ಟಿದೆ. ಆದರೆ ಸತ್ಯಧ್ಯಾನರು ಅಲ್ಲಿ ತಿಕ್ಕಿ ನೋಡಿದ್ರಂತೆ, ಆ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಮುದ್ರೆ ಕೊಡಬೇಕು ಆ ಸ್ಥಳಗಳಲ್ಲಿ ಮುದ್ರೆ ಮೂಡಿದ್ ಕಾಣಿಸ್ತಂತೆ. ಎಷ್ಟು ಆಶ್ಚರ್ಯ ಅಲ್ವಾ? ಅಂದ್ರೆ ಆಶ್ಚರ್ಯನ ಹೇಳ್ತಾ ಇರೋದು ಇವತ್ತಿಗೂ ಅದು ಪ್ರಚಲಿತವಾಗಿದೆ ಅಂತ ಹೇಳ್ತಾ ಇದ್ದೇನೆ. ಬರೇ ಅದು ನಡೆದೋಯ್ತು, ಅದು ಸುಳ್ಳು, ಹಂಗಲ್ಲ, ಹಿಂಗ್ ಸಾಧ್ಯನೇ ಇಲ್ಲ, ನಡೆದು ಕಾಣಿಸ್ತೆ, ಪ್ರತ್ಯಕ್ಷ ಕಾಣಿಸ್ತೆ, ಇನ್ನೇನ್ ಬೇಕು ಹೇಳಿ. ಅಂದ ಮೇಲೆ ಶ್ರೀಕೃಷ್ಣ ಪರಮಾತ್ಮ ಮತ್ತೆ ಭೈಷ್ಮಿ ಮಧ್ವಕರಾರ್ಚಿತಂ ಅಂತ ಹೇಳ್ತಾರೆ ಶ್ರೀಮದಾಚಾರ್ಯರು. ಸ್ಪರ್ಶ ಮಾಡಿ ಮತ್ತೆ ಅಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂತಹದ್ದು ಎಂತಹ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ, ರುಕ್ಮಿಣಿ ದೇವಿಯರಿಗೋಸ್ಕರವಾಗಿ ಪರಮಾತ್ಮ ಮಾಡಿಸಿಕೊಟ್ಟಿರ್ತಕ್ಕಂತಹದ್ದು. ಅಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ ಸೇವೆಯನ್ನ ಮಾಡಿ ಸ್ಪರ್ಶವನ್ನ ಮಾಡಿರ್ತಕ್ಕಂತಹ ಮಹಾನುಭಾವರು ಸತ್ಯಸಂಧರು ಅಂತ ಕೇಳ್ತಾ ಇದ್ದೇವೆ. ಅದೊಂದು ಕಥೆ ನಡೆದೋಯ್ತು. ಅದೇನೋ ಒಂದು ಪ್ರಸಂಗ ಇತ್ತು. ಆ ಪ್ರಸಂಗ ನಡೆದ ಮೇಲೆ 10 ದಿವಸ ಅಲ್ಲೇ ಇರ್ತಾರೆ ಸತ್ಯಸಂಧ, 12 ದಿವಸ ಅಲ್ಲೇ ಇರ್ತಾರಂತೆ. ಎಷ್ಟು ಆಶ್ಚರ್ಯ ನೋಡಿ. ಎಲ್ಲಾ ಅಷ್ಟಮಠಾಧೀಶರು ಕೂಡ ನಾವೊಂದು ದಿವಸ ನಿಮಗೆ ಮತ್ತೆ ದೀಕ್ಷೆಯನ್ನು ಮಾಡಿಸ್ಬೇಕು ಮೂಲ ರಾಮದೇವರಿಗೆ, ಮೂಲ ಸೀತಾದೇವಿಯರಿಗೆ ಅಂತ ಹೇಳಿ ಪ್ರತಿನಿತ್ಯದಲ್ಲಿಯೂ ಕೂಡ ಒಬ್ಬೊಬ್ಬ ಯತಿಗಳ ಮನೆ, ಯತಿಗಳ ಮಠದಲ್ಲಿ ಪೂಜೆ ಆಗ್ಬೇಕು. 8 ಮಠಗಳಲ್ಲಿ ಪೂಜೆ ಆಗಿದೆ. 9ನೇ ದಿವಸ ಕೃಷ್ಣ ಮಠದಲ್ಲಿ ಪೂಜೆ ಆಗಿದೆ. 9 ದಿವಸ ಮುಗಿದೋಯ್ತು. 12 ದಿವಸ ಸಮಯ ಇದೆ ಅವರಿಗೆ. ಅಂದ್ರೆ ಸತ್ಯಸಂಧ ತೀರ್ಥ ಶ್ರೀಪಾದ ಕಥೆಯನ್ನು ಆಮೇಲೆ ಹೇಳ್ತೇನೆ. 12 ದಿವಸ ಸಮಯ ಇದೆ ಅವರು ವೃಂದಾವನಸ್ಥರಾಗಕ್ಕೆ. 9 ದಿವಸ ಅಲ್ಲಿ ಮುಗಿದೋಯ್ತು. 10ನೇ ದಿವಸ ಎಲ್ಲಿ ಹೋಗ್ಬೇಕು ಅಂದ್ರೆ ಸುಬ್ರಹ್ಮಣ್ಯಕ್ಕೆ ಕರೆದಿದ್ದಾರೆ. ಸುಬ್ರಹ್ಮಣ್ಯದಲ್ಲಿ ಶ್ರೀಮದಾಚಾರ್ಯರ ವಿಶೇಷ ಸನ್ನಿಧಾನ. ಶ್ರೀಮದಾಚಾರ್ಯರು ಪ್ರತಿನಿತ್ಯದಲ್ಲಿಯೂ ಕೂಡ 3 ಕಡೆಗೆ ಪೂಜೆ ಮಾಡ್ತಾ ಇದ್ರು. ಬೆಳಗ್ಗೆ ಶ್ರೀಕೃಷ್ಣ ಪರಮಾತ್ಮನ ಪೂಜೆ, ಮಧ್ಯಾಹ್ನ ಮಧ್ಯದಾಲು ಮಠದಲ್ಲಿ ಪೂಜೆ, ರಾತ್ರಿಯ ಪೂಜೆಯನ್ನು ಸುಬ್ರಹ್ಮಣ್ಯದಲ್ಲಿ ಮಾಡ್ತಾ ಇದ್ರು. ಹಂಗೆ ಮತ್ತೆ ಮರುದಿವಸ ಉಲ್ಟ, ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಬೆಳಗ್ಗೆ, ಮಧ್ಯಾಹ್ನ ಮಧ್ಯತಾಲು ಮಠದಲ್ಲಿ, ರಾತ್ರಿ ಪೂಜೆ ಶ್ರೀಕೃಷ್ಣ ಪರಮಾತ್ಮ. ಅಂದ್ರೆ ಜ್ಞಾನಿಗಳು ಮೂರೂ ಕಾಲದಲ್ಲಿ ಮಾಡ್ತಾರೆ ಅಂತ ತೋರಿಸ್ತಿದ್ದಾರೆ. ಅದಕ್ಕೋಸ್ಕರವಾಗಿ ಅಲ್ಲಿರ್ತಕ್ಕಂತಹ ಅಲ್ಲಿಯ ಮಠಾಧಿಪತಿಗಳು ಕರೆದಿದ್ದಾರೆ, ಅಲ್ಲಿಯೂ ಹೋಗ್ಬೇಕು ಅಂತ ಹೇಳಿ ಅಲ್ಲಿ ಹೋಗಿ ಪೂಜೆಯನ್ನ ಮಾಡಿದ್ದಾರಂತ. ಅಲ್ಲಿ ಶೇಷದೇವರ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹ ಎಂಬತಕ್ಕಂಥದ್ದಾಗಿದೆ. ಶೇಷದರ್ಶಿ ಸುಬ್ರಹ್ಮಣ್ಯನ ಅನುಗ್ರಹ ಎಂಬತಕ್ಕಂಥದ್ದಾಗಿದೆ ಅಂತ ತಿಳ್ಕೊಳ್ಬೇಕಾಗುತ್ತೆ. ಇವತ್ತಿಗೂ ಸತ್ಯಸಂಧರು ಹೋಗಿದ್ದಾರೆ ಅನ್ನೋ ಇತಿಹಾಸಕ್ಕೋಸ್ಕರವಾಗಿ ಒಂದು 10 ವರ್ಷಗಳ ಕೆಳಗೆ ಅಲ್ಲಿರ್ತಕ್ಕಂತಹ ಪೀಠಾಧಿಪತಿಗಳು ನಿಮ್ಮ ಸ್ಥಳ ಇಲ್ಲಿದೆ, ನೀವು ಇಲ್ಲಿ ಬಂದು ನೀವು ಮಠ ಮಾಡ್ಕೊಳ್ರಿ ಅಂತ ತೋರಿಸಿದ್ರು. ಆ ಹಿಸ್ಟ್ರಿದೇ ಗೊತ್ತಿರ್ಲಿಲ್ಲ, ಅಲ್ಲಿ ಮಠ ಇತ್ತು ಅಂತಾನೆ ಗೊತ್ತಿರ್ಲಿಲ್ಲ. ಅವರೇ ಹೇಳ್ಕೊಟ್ಟಿದ್ದ, ತೋರಿಸಿದ್ದಾರೆ ಅದು, ಇಲ್ಲಿ ಮಠ ಇದೆ ನಿಮ್ದು ಅಂತ ಹೇಳಿ. ಗೊತ್ತಾ ಆಚಾರ್ಯ ಎಲ್ಲರಿಗೂ ಗೊತ್ತು, ಅವರೇ ಹೋಗೆಲ್ಲ ನೋಡ್ಕೊಂಡ್ ಬಂದಿದ್ದು, ಅವೆಲ್ಲ ಮಾಡಿಸಿದ್ದಷ್ಟೇ.
ಗೆಜೆಟಲ್ಲಿ ಇದೆ ಸ್ವಾಮಿ.
ಅದು ಗೆಜೆಟಲ್ಲಿ ಇದೆ ಅಂತ ಆ ರೀತಿಯಾಗಿರ್ತಕ್ಕಂತಹದ್ದು. ಅಂದ ಮೇಲೆ ಸತ್ಯಸಂಧರು ಅಲ್ಲಿಗೆ ಹೋಗ್ಬಿಟ್ರು. 10 ದಿವಸ ಮುಗಿದೋಯ್ತು. 11ನೇ ದಿವಸ ಮತ್ತೆ ಉಡುಪಿಗೆ ಬಂದಿದ್ದಾರೆ. ಉತ್ತರಾದಿ ಮಠದಲ್ಲಿ ಪೂಜೆಯನ್ನ ಮಾಡಿದ್ದಾರೆ. ಉತ್ತರಾದಿ ಮಠ ಇವತ್ತೇ ನೋಡ್ತಾ ಇದ್ದೀರಿ ನೋಡ್ರಿ, ಅದು 2ನೇ ಉತ್ತರಾದಿ ಮಠ. ಮೊದಲನೇ ಉತ್ತರಾದಿ ಮಠ ನೀವು ನೋಡಿರ್ಬೇಕು ಅನ್ಕೋತೀನಿ, ನಾನು ನೋಡಿರ್ಲಿಕ್ಕಿಲ್ಲ, ನಾ ಒಂದ್ಸರಿ ಹೋಗಿದ್ದೆ ಅಷ್ಟೇ.
ಅಲ್ಲೇ ಇಡುದು.
ಪೇಜಾವರ ಸ್ವಾಮಿಗಳ 4ನೇ ಪರ್ಯಾಯಕ್ಕಿಂತ ಮೊದಲು ಒಂದು ಮಠ ಇತ್ತು, ನೋಡಿಲ್ಲ ನೀವ್ಯಾರು.
ಸಮಿತಿ.
ಎಲ್ಲಿತ್ತು ಗೊತ್ತಾ? ಈಗೇನ್ ನೀವಲ್ಲಿ ಮತ್ತೆ ಸರ್ಕಾರಿ ಆಸ್ಪತ್ರೆ ಅಂತ ಕೃಷ್ಣನ ಎದುರಿಗೆ ನೋಡ್ತೀರಿ, ಕನಕ ಕನಕ ಏನದು ಕನಕ ಕಿಂಡಿಯ ಎದುರಿಗೆ ಅಲ್ಲಿಂದ ಇಷ್ಟು ಚೌಕ ಬರತ್ ನೋಡ್ರಿ, ಇಷ್ಟು ಚೌಕದ ಇರುತ್ತಲ್ಲ, ಇಷ್ಟು ದೊಡ್ಡ ಮಠ ಇತ್ತಲ್ಲಿ.
ಕನಕರ ಕಿಂಡಿ.
ಇವತ್ತು ಸರ್ಕಾರಿ ಆಸ್ಪತ್ರೆ ಅಂತ ಆಗಿದೆ ಅಷ್ಟೇ. ಅಂದ್ರೆ ಜಾಗ ಬೇರೆ ಕಡೆ ಕೊಡ್ಲಿಲ್ಲ ಅವರು, ಇದು ಬೇಕು ಅಂತ ಹೇಳಿದ್ರು, ಮತ್ತೆ ಅನಿವಾರ್ಯವಾಗಿ ಕೊಡಬೇಕಾಯ್ತು. ಹೀಗಿರ್ತಕ್ಕಂಥದ್ದು.
ಅಂದ್ರೆ ಅಷ್ಟು ಹತ್ತಿರ ಕನಕನ ಕಿಂಡಿ ಎದುರಿಗೆ ಸಾಕ್ಷಾತ್ ಹೊರಗೆ ಬಂದ್ರೆ ಶ್ರೀಕೃಷ್ಣ ಪರಮಾತ್ಮ ಕಾಣಿಸ್ಬೇಕು. ಹಾಗೆ ಅಲ್ಲಿ ಮಠ ಇರ್ತಕ್ಕಂಥದ್ದು. ಆ ಮಠದಲ್ಲಿ ಪೂಜೆಯನ್ನ ಮಾಡಿ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ನಾವಿನ್ನು ನಿರ್ಯಾಣ ಆಗ್ತೇವೆ ಅಂತ ಹೇಳಿಬಿಟ್ರಂತೆ. ನಾವಿನ್ನು ಧ್ಯಾನಾಸಕ್ತರಾಗಿ ಕುಳಿತುಕೊಳ್ತೇವೆ ಅಂತ ಹೇಳಿ ಧ್ಯಾನಕ್ಕೆ ಕುಳಿತಿದ್ದಾರೆ. ಆ ಧ್ಯಾನಕ್ಕೆ ಕುಳಿತುಕೊಂಡ್ರೆ ಕರ್ಕೊಂಡು ಬರೋರು ಯಾರು? ಅಲ್ಲಿ ಹೇಳಿದ್ರು, ಶಿಷ್ಯರಿಗೆ ಹೇಳಿದ್ದಾರಂತೆ, ನೀವು ನಾನು ಎತ್ಕೊಂಡು ಹೋಗ್ರಿ, ನಾನು ನಿಮ್ಗೆ ಭಾರನೇ ಆಗಲ್ಲ, ಹತ್ತಿ ಆದಂಗೆ ಆಗ್ಬಿಡ್ತೀನಿ ಅಷ್ಟೇ. ಲತಾವಾನ್, ಒಂದು ಬಳ್ಳಿಯನ್ನ ಎತ್ಕೊಂಡಂಗೆ ಎತ್ಕೊಂಡಂಗೆ ಆಗ್ಬಿಡುತ್ತೆ ನಿಮ್ಗೆ ಅಷ್ಟೇ, ಬೇರೆ ಏನೂ ಆಗಲ್ಲ ಅಂತ ಹೇಳಿದ್ರಂತೆ. ಆಯ್ತು, ಹೇಗದು ಅಂತಂದ್ರೆ ಅಣಿಮಾದಿ ಅಷ್ಟೈಶ್ವರ್ಯ ಸಿದ್ಧಿ ಇದೆ ಅವರಿಗೆ, ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರಿಗೆ. ಇನ್ನೇನ್ ಬೇಕು ಹೇಳ್ರಿ? ಯಾಕೆ 12 ದಿವಸ ಆಯುಷ್ಯ ಇತ್ತವರಿಗೆ ಅಂತಂದ್ರೆ ಆಯುಷ್ಯ ಮೊದಲೇ ನಿಶ್ಚಯ ಆಗ್ಬಿಟ್ಟಿತ್ತು. ಅವರ ಗುರುಗಳು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಆಶ್ರಮ ಕೊಡಬೇಕಾದ್ರೆ ನಾನು ನಿಮಗೆ 10 ವರ್ಷ ಆಯುಷ್ಯವನ್ನು ಕೊಡ್ತೇನೆ ಅಂತ ಹೇಳಿ 10 ವರ್ಷ ತಮ್ಮ ಆಯುಷ್ಯವನ್ನು ಕೊಟ್ಟಿದ್ದಾರೆ. ಹೀಗೆ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಮತ್ತೆ ಅಲ್ಲಿ ಕೊನೆ ದಿವಸ ಪೂಜೆಯನ್ನ ಮಾಡಿ ಅಲ್ಲಿಂದ ಹೊರಟು ಇಲ್ಲಿ ಬಂದು ವೃಂದಾವನಸ್ಥರಾದದ್ದು. ಇಲ್ಲೇ ಯಾಕೆ ವೃಂದಾವನಸ್ಥರಾಗಬೇಕಾಯಿತು ಅಂತಂದ್ರೆ ಉತ್ತರಾದಿ ಮಠದಲ್ಲಿ ಅಲ್ಲಿಂದ ಬಂದು ಈ ಕಡೆ ಇಲ್ಲಿಗೆ ಮೊದಲಿಗೆ ಬಂದು ಹೋಗಿದ್ದರಂತೆ.
ಕಡೆ ಕಡೆ ದಿವಸ ಪೂಜೆ ಎಲ್ಲಿ ಮಾಡಿದ್ರು?
ಸಂಚಾರ ಕ್ರಮೇಣ ಇಲ್ಲಿಗೆ ಬಂದು ಹೋಗಿದ್ದರಂತೆ ಮೊದಲಿಗೆ. ಇಲ್ಲಿಗೆ ಬಂದು ಹೋದಾಗ ಇಲ್ಲಿ ಇದು ನಿಜವಾಗ್ಲೂ ಸತ್ಯನಾಥ ಅಗ್ರಹಾರ ಅಂತ ಹೇಳಿ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಒಂದು ಮೂರ್ತಿ ಹಿತ್ತಾಳೆದು ನಿಮಗೆ ಗೊತ್ತು. ನೀವು ಉತ್ತರಾದಿ ಮಠದಲ್ಲಿ ಬೆಂಗಳೂರಲ್ಲಿ ಇದ್ದವರಲ್ಲಿ ನೋಡ್ಬೋದು. ಮಧ್ಯದಲ್ಲಿರ್ತಕ್ಕಂತಹದ್ದು ನರಸಿಂಹದೇವರು, ಈ ಕಡೆಗೆ ಜಯತೀರ್ಥರ ವೃಂದಾವನ ಇರತಕ್ಕಂತಹದ್ದು, ಈ ಅಲ್ಲಿ ಅನೇಕ ಮಹನೀಯರ ಸನ್ನಿಧಾನ ಅಂತ. ಈ ಕಡೆಗೆ ಏನಿದೆ ನೋಡ್ರಿ, ಅಲ್ಲಿ ರಘುತ್ತಮ ತೀರ್ಥರಿಂದ ಆರಂಭ ಮಾಡಿಕೊಂಡು ಸತ್ಯಪ್ರಮೋದ ತೀರ್ಥರವರೆಗೂ ಸನ್ನಿಧಾನ ಇದೆ. ಅಲ್ಲಿ ಆ ವೃಂದಾವನದ ಮೇಲೆ ಒಂದು ಕಲ್ಲಿನ ಶಿಲಾ ಇಟ್ಟಿರ್ತಾರೆ, ಅದು ರಘುತ್ತಮ ತೀರ್ಥ ಶ್ರೀಪಾದ, ಅದು ಇಲ್ಲೇ ಇರತಕ್ಕಂಥದ್ದಾಗಿತ್ತು. ಆಮೇಲೆ ಕೆಳಗೊಂದು ಹಿತ್ತಾಳೆಯ ಪ್ರತಿಮೆ ಇಟ್ಟಿರ್ತಾರೆ, ಸತ್ಯನಾಥ ತೀರ್ಥ ಶ್ರೀ, ಅದು ಇಲ್ಲೇ ಇರತಕ್ಕಂಥದ್ದಾಗಿತ್ತು. ಸತ್ಯಸಂಧರು ಬಂದು ಕೇಳಿದ್ರಂತೆ, ಇಲ್ಲಿ ನಾನು ವೃಂದಾವನಸ್ಥರಾಗಬೇಕಾಗಿದೆ, ಇಲ್ಲಿ ಆಗಬೇಕು ಅಂತ ಅಪೇಕ್ಷೆ ಇದೆ, ನೀವು ಸ್ಥಳ ಕೊಟ್ಟರೆ ಆಗ್ತೀವಿ ಅಂತ, ಎಲ್ಲ ವೃಂದಾವನಸ್ಥರಾಗಬೇಕು ಅಂತ ಕೇಳ್ತಾ ಇರ್ತಾರೆ. ತಾಯಿ ಮಗುವಿಗೆ ಎಲೆ ಹಿಡ್ಕೊಂಡು ಕೂತಿರ್ತಾಳೆ ಅಲ್ವಾ, ಹಾಗೆ ಸತ್ಯಸಂಧ ತೀರ್ಥ ಶ್ರೀಪಾದ ಇಲ್ಲಿ ಬರ್ತೀವಿ ಅಂತಂದ್ರೆ ಎರಡೂ ಹಿಂಗ್ ಸರಿತಂತ್ರಿ. ವಿಚಾರ ಮಾಡಿ, ಸರಿದಿ ನೀವು ಇಲ್ಲಿ ಕೂಡ್ರಿ, ನಮ್ಮಿಬ್ಬರ ಮಧ್ಯೆ ಕೂಡ್ರಿ ನೀವು ಅಂತ ಹೇಳ್ತಾರೆ. ಅಂದ್ರೆ ವಿಚಾರ ಮಾಡಿ ನೋಡ್ರಿ, ಆಶ್ಚರ್ಯ ಅನ್ಸುತ್ತೆ. ತಾಯಿ ಯಾವ ರೀತಿಯಾಗಿ ಕಾಪಾಡ್ತಾಳೆ ಹಾಗೆ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವ್ರಿಗೆ ಕರೆದು ಇಲ್ಲಿ ಕೂಡಿಸ್ಕೊಂಡಿದ್ದು ವಿಚಾರ ಮಾಡ್ರಿ. ಅಂದ ಮೇಲೆ ಅಷ್ಟು ಸನ್ನಿಧಾನೋಪೇತವಾದದ್ದು ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು. ವಿಶೇಷವಾಗಿ ವೃಂದಾವನದಲ್ಲಿಯೂ ಕೂಡ ತಮ್ಮೆಲ್ಲಾ ಗುರುಗಳ ಸನ್ನಿಧಾನವನ್ನ ಇರ್ತಕ್ಕಂತಹ ಆ ವಿಶೇಷವಾದಂತಹ ಸನ್ನಿಧಾನವನ್ನ ನೋಡೋದೇ ದೊಡ್ಡ ಸೌಭಾಗ್ಯ. ಈ ಶ್ಲೋಕದಲ್ಲಿ ನೋಡ್ರಿ ಹೇಳಿದ್ದಾರೆ, ಆಕಲ್ಪಾದನ್ನವಿಷ್ಟಂ ವಸನ ಗಣಯುತಂ ಪುತ್ರ ಪೌತ್ರಾದ್ಯಮುಷ್ಮಿನ್ ಜ್ಞಾನಂ ಭಕ್ತಿಂ ವಿರಕ್ತಿಂ ಪ್ರತಿಶತಿ ತಿರಾಟ್ರ ವೃಂದಾವನಸ್ಥಃ ಅಂತ ಹೇಳಿ ವೃಂದಾವನದಲ್ಲಿ ಇಟ್ಟುಕೊಂಡು ನಮಗೆ ಏನ್ ಬೇಕಾದ್ದನ್ನು ಕೊಡ್ತಾರೆ. ಮುಖ್ಯವಾಗಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಡ್ತಕ್ಕಂತಹ ಮಹಾನುಭಾವರು ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು. ಅಂತಹವರ ಸನ್ನಿಧಾನ ಅದನ್ನು ನೋಡೋದೇ ನಮ್ಗೆ ಸೌಭಾಗ್ಯ. ಅಂಥವರನ್ನು ನೋಡಿಲ್ಲ ಅಂತ ಚಿಂತೆ ಮಾಡಬೇಡ್ರಿ, ನಿನ್ನೆ ನೋಡಿದ್ದೀವಿ ನಾವು ಸತ್ಯಾನಂದ ತೀರ್ಥ ಶ್ರೀಪಾದಂಗಳವರನ್ನು ನೋಡಿದ್ದೇವೆ ಅಂದ್ರೆ ಅದು ಅವ್ರು ಹೇಗಿದ್ದು ವಿಚಾರ ಮಾಡಿ.
ಅವ್ರು ಯಾಕೆ ಸತ್ಯಸಂಧ ತೀರ್ಥ ಶ್ರೀಪಾದಂಗಳ ಸನ್ನಿಧಾನ ಉಳ್ಳವರು ಅಂತಂದ್ರೆ ವಿಷ್ಣು ಸಹಸ್ರನಾಮಕ್ಕೆ ಅರ್ಥ ಬರೆದಿದ್ದಾರೆ. ಒಂದೊಂದು ಶಬ್ದಗಳಿಗೆ ನೂರ್ ನೂರು ಅರ್ಥ ಇದೆ ಅಂತ ಹೇಳಿದವರು ಶ್ರೀಮದಾಚಾರ್ಯರು. ಅದನ್ನು ತೋರಿಸ್ಕೊಟ್ಟವರು ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು. ಅದನ್ನು ಇವತ್ತಿಗೂ ನಾವು ಕೇಳ್ತಾ ಇದ್ದೇವೆ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು. ಹಾಗಾದ್ರೆ ನಮ್ಮ ಸ್ವಾಮಿಗಳಲ್ಲಿ ಅವರ ಸನ್ನಿಧಾನ ಇದೆ ಅಂತ ಹೇಳೋ ಅವಶ್ಯಕತೆ ಇಲ್ಲೇ ಇಲ್ಲ. ನಾವು ಹೇಳೋದಲ್ಲ, ಜ್ಞಾನಿಗಳೇ ಹೇಳ್ತಾರೆ ಅದನ್ನು. ಮತ್ತೆ ಸುವಿದ್ಯೇಂದ್ರ ತೀರ್ಥರು, ವಿದ್ಯಾಶೀರ್ಷರು ಎಲ್ಲರೂ ಕೂಡ ವಿಶೇಷವಾಗಿ ತಮ್ಮ ಪೂರ್ವಾಚಾರ್ಯರ ಸನ್ನಿಧಾನೋಪೇತರು ಅಂತ ಹೇಳ್ತಕ್ಕಂಥವರಾಗಿದ್ದಾರೆ. ಅಂದ ಮೇಲೆ ಅಂತಹ ಸನ್ನಿಧಾನವುಳ್ಳ ಶ್ರೀಮದಾಚಾರ್ಯರ ಸನ್ನಿಧಾನವುಳ್ಳಂತಹ ಪರಮ ಸ್ವಾಮಿಗಳನ್ನು ದರ್ಶನ ಮಾಡೋದೇ ನಮ್ಮ ಸೌಭಾಗ್ಯ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ನನ್ನ ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂತಹ ಆ ಪರಮಾತ್ಮನಿಗೆ ಮೂಲಸ್ಥ.